ನಮ್ಮ ಶಕ್ತಿ ಯೋಜನೆ ರಾಜ್ಯದ ಅತ್ಯಂತ ಯಶಸ್ವಿಯಲ್ಲಿ ನಡೀತಾ ಇದೆ. ಬಹುಶಃ ಇಷ್ಟು ದೊಡ್ಡ ಒಂದು ಮಟ್ಟದ ಯಶಸ್ವಿಯನ್ನು ಇವತ್ತು ಕಾಣ್ತೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಅಕ್ಕ ತಂಗಿಯರು ಇವತ್ತು ಎಲ್ಲ ಭಾಗದಲ್ಲಿ ಫ್ರೀಯಾಗಿ ಓಡಾಡುವಂಥದ್ದು. ಬಹುಶಃ ಸಾಗರದಲ್ಲಿ ಸುಮಾರು ಸರಾಸರಿ 12,000 ಜನ ಲೆಕ್ಕದಲ್ಲಿ ಓಡಾಡ್ತಾ ಇರ್ತಾರೆ, ಟೋಟಲಿ ಓಡಾಡೋದು ಲೆಕ್ಕದಲ್ಲಿ.
ಸರಾಸರಿ ದಿನ 12,000,
ಈಗಾಗಲೇ
30 ಲಕ್ಷ ಜನ, 30,56,000
30,56,000 ಜನ ಓಡಾಡಿದ್ದಾರೆ, ಈಗಾಗಲೇ ಬಸ್ಸಲ್ಲಿ ಓಡಾಡಿದ್ದಾರೆ, ನಮ್ಮ ತಾಲೂಕಲ್ಲಿ ಓಡಾಡಿದ್ದಾರೆ, ಇಲ್ಲಿವರೆಗೆ ಓಡಾಡಿದ್ದಾರೆ.
ಓಡಾಡಿದ್ದಾರೆ ಫ್ರೀಯಾಗಿ. ಸರ್ಕಾರದಿಂದ
ಆದ್ದರಿಂದ ಟೋಟಲ್ಲು ನಮ್ಮ
ಇಷ್ಟು ಅಮೌಂಟ್ ಕೊಟ್ಟಿದ್ದಾರೆ.
ದುಡ್ಡು ಬಂದಿದೆಯಾ?
ಹೌದು ಹೌದು, ಇದು ಜಿಲ್ಲಾ ವ್ಯಾಪ್ತಿ ಸರ್.
ಅದೇನು ಬೇಡ. ಜಿಲ್ಲೆ ವ್ಯಾಪ್ತಿಯಲ್ಲಿ 1,74,000 ಜನ ಈಗ ಓಡಾಡಿದ್ದಾರೆ.
1,74,000 ಜನ
ಒಟ್ಟಿನಲ್ಲಿ ಧಾರ್ಮಿಕ ಕ್ಷೇತ್ರಗಳು ತುಂಬಿ ತುಳುಕ್ತಾ ಇದೆ ಮತ್ತು ಮಹಿಳೆಯರಿಗೆ ಒಂದು ಶಕ್ತಿ ಕೊಟ್ಟಂಗಾಗಿದೆ ಬಹುಶಃ ಎಲ್ಲ ಕಡೆ ಓಡಾಡಲಿಕ್ಕೆ. ಮೊನ್ನೆ ಒಂದು ಅಮ್ಮ ಹೇಳ್ತಿತ್ತು, ನಾನು ಶಿವಮೊಗ್ಗ ದಾಟಿರಲಿಲ್ಲ ಸರ್, ನಿಮ್ಮ ಶಕ್ತಿ ಯೋಜನೆ ಬಂದಮೇಲೆ, ಫ್ರೀ ಬಸ್ ಬಂದಮೇಲೆ ನಾನು ಶಿವಮೊಗ್ಗದ ಆಚೆಗೆಲ್ಲ ಹೋಗಿ ದಾಟಿ ಬಂದಿದ್ದೀನಿ ಅಂದರೆ ಎಲ್ಲ ಕಡೆ ಓಡಾಡಿದೆ ಅಂತ ಹೇಳಿದ್ದಾರೆ. ಖುಷಿ ಆಗುತ್ತೆ.
ಸರ್.
ಹಾಗೆ
ಮಣಿಪಾಲ್ ಗಾಡಿ 6:10ಕ್ಕೆ ಹೋಗುತ್ತೆ.
ಇವತ್ತು ಹೊಸದಾಗಿ 2 ನೂತನ ಬಸ್ಸುಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಹಿಂದೆ 2 ಬಿಡುಗಡೆ ಮಾಡಿದ್ದೆ. ಅದು ಇದಕ್ಕೆ ಎಲ್ಲಿಗೆ ದೇವಸ್ಥಾನ ಯಾವುದು,
ಮಂತ್ರಾಲಯ.
ಮಂತ್ರಾಲಯಕ್ಕೆ ಹೋಗೋದು ಬರೋದು ಮಾಡಿದ್ದೀನಿ. ಆಮೇಲೆ ತಿರುಪತಿ ಇದೆ, ಆ ಪಲ್ಲಕ್ಕಿ ಮಾಡಿದ್ದೆ.
ಪಲ್ಲಕ್ಕಿ ಒಂದು
ಈಗ ನಮ್ಮ ಭಾಳ ಜನರದ್ದು ಬೇಡಿಕೆ ಇತ್ತು, ಮಣಿಪಾಲಕ್ಕೆ ಒಂದು ಬಸ್ ಬಿಡಿ ಅಂತ ಹೇಳಿದರು. ತಕ್ಷಣ ಇವಾಗ ಮಣಿಪಾಲಕ್ಕೆ ಒಂದು ಬಸ್ ಹೋಗೋದು ಬೆಳಿಗ್ಗೆ 6 ಗಂಟೆಗೆ ಬಿಡ್ತಾನೆ, ಅಲ್ಲಿಂದ ಮತ್ತೆ ಮಧ್ಯಾಹ್ನ 2 ಗಂಟೆಗೆ ಮತ್ತೆ ಅಲ್ಲಿಂದ ಹೊರಡ್ತಾನೆ.
ಅಲ್ಲಿಂದ 2 ಗಂಟೆ, 2 ಗಂಟೆ. ಇದು
ಒಟ್ಟಿನಲ್ಲಿ ಆ ಸಮಯಕ್ಕೆ ಸರಿಯಾಗಿ ಬಿಟ್ಟಿದ್ದೀವಿ. ಅಂದರೆ ಬೆಳಗ್ಗೆ ಹೋಗಿ ಅಲ್ಲಿ ಇಳಿದು ಸಂಜೆ ಬರೋರು ವಾಪಸ್ ಬರಲಿಕ್ಕೆ ವ್ಯವಸ್ಥೆಯನ್ನು ಅವತ್ತು ಮಾಡಿದ್ದೀನಿ. ಆಮೇಲೆ ಒಂದು ಮೈಸೂರಿಗೆ ಬಿಟ್ಟಿದ್ದೀನಿ, ಟೂರಿಸ್ಟ್ ಇದಕ್ಕಾಗಿ ಒಂದು ಮೈಸೂರಿಗೆ ಬಿಟ್ಟಿದ್ದೀನಿ, ಯಾವುದೂ ಇರಲಿಲ್ಲ, ಒಂದು ಮೈಸೂರಿಗೆ ಕೊಟ್ಟಿದ್ದೀನಿ.
ರಾಜಹಂಸ ಯಾವುದು ಇರಲಿಲ್ಲ. ರಾತ್ರಿ ಇಲ್ಲಿಂದ 9 ಗಂಟೆ, ಅಲ್ಲಿಂದ 9 ಗಂಟೆ,
ರಾತ್ರಿ 9 ಗಂಟೆಗೆ ಹೋಗಿ ಮತ್ತೆ ಮಾರನೇ ದಿವಸ ರಾತ್ರಿ 9 ಗಂಟೆ ವಾಪಸ್ ಬರೋದು ಒಂದು ಟ್ರಿಪ್ ಮಾಡಿದ್ದೀನಿ.
9 ಗಂಟೆ.
ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಮಾಡಿದ್ದೀವಿ. ಸುಮಾರು ನಮ್ಮ ರಾಜ್ಯ ಸರ್ಕಾರ 5,000 ಚಿಲ್ಲರೆ ಹೊಸ ಬಸ್ಸುಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಈಗ ಎರಡೆರಡೆ ಬಸ್ ಈಗ ಬರ್ತಾ ಇದೆ. ಮೊನ್ನೆ ಪಲ್ಲಕ್ಕಿ ಅಂತ ಬಸ್ ಬಂದವು, 4 ಬಸ್ ಬಂದವು, ಈಗ 2 ಇವು ಲೋಕಲ್ ಬಸ್ ಬಂದಿದೆ.
4
ಒಟ್ಟಿನಲ್ಲಿ ಇನ್ನೂ 30 ಬಸ್, ಹತ್ತತ್ರ 30-35 ಬಸ್ ಬರುವಂಥ ಯೋಜನೆ ಹಾಕೊಂಡಿದ್ದೀವಿ.
24ಕ್ಕೆ ಡೆಪ್ಟಿ CM bus open ಮಾಡ್ತಾರೆ.
ಶಿವಮೊಗ್ಗದಲ್ಲಿ 24ನೇ ತಾರೀಕು ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಹೊಸ ಬಸ್ಸುಗಳಿಗೆ ಮತ್ತೆ ಚಾಲನೆ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನನ್ನ ಸಾಗರ ಕ್ಷೇತ್ರದಲ್ಲಿ ಯಾವ್ಯಾವ ಮೂಲೆಯಲ್ಲಿ ಬಸ್ಸುಗಳು ಹೊರಡ್ತಾ ಇರಲಿಲ್ಲ, ಶಾಲೆ ಮಕ್ಕಳಿಗೆ ಏನು ಕೊರತೆ ಇತ್ತು ಅದೆಲ್ಲ ನೀಗಿಸುವಂಥ ಯೋಜನೆಯಲ್ಲಿ ಈಗ ಹಾಕೊಂಡಿದ್ದೀವಿ. ಯಾವುದೇ ಪ್ರಾಬ್ಲಮ್ ಇಲ್ಲದೆ ಕೊಡಬೇಕನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ಹೊಸ ಸರ್ಕಾರ ಬಂದ ಮೇಲೆ, ಈಗ ಹಿಂದೆ 5 ವರ್ಷ ಹಿಂದೆ ಯಾವುದೇ ಬಸ್ಸುಗಳು ಬಂದಿರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿ ಕೊಟ್ಟರೂ ಆಮೇಲೂ ಹೊಸ 5,000 ಬಸ್ಸುಗಳನ್ನು ಖರೀದಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಹೆಮ್ಮೆ ಅಂತ. ಇದು ಬಡವರ ಪರವಾಗಿರುವಂಥ ಒಂದು ಸರ್ಕಾರ ಅನ್ನೋಕ್ಕೆ ಖುಷಿ ಬೀಳ್ತದೆ. ಇಂಥ ಒಂದು 5 ಗ್ಯಾರಂಟಿ ಯೋಜನೆ ಕೊಡೋದ್ರ ಜೊತೆಗೆ ಹೊಸ ಬಸ್ಸುಗಳನ್ನು ಸಹ ತರುವ ಒಂದು ಯೋಜನೆ ಹಾಕೊಂಡಿದ್ದು ನಮ್ಮ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. Thank you.